A beautiful prayer we all can pray, which will bring a great, rich, eternal uh, rewards for us. And this prayer is, Lord, even if you don't change the situation I'm going through, change me, Lord. Hallelujah. ಬಹಳ ಸುಂದರವಾದಂಥ ಒಂದು ಪ್ರಾರ್ಥನೆ. ನಿತ್ಯತ್ವದಲ್ಲಿ ಬಹಳ ಐಶ್ವರ್ಯದಾಯಕವಾದಂಥ ಬಹುಮಾನಗಳನ್ನು, ಆಶೀರ್ವಾದಗಳನ್ನು ನಮಗೆ ತರುವಂಥ ಪ್ರಾರ್ಥನೆ. ಆ ಪ್ರಾರ್ಥನೆ ಯಾವುದಂತ ಹೇಳಿದರೆ, ದೇವರೇ, ನಾನು ಹಾದು ಹೋಗುತ್ತಿರುವಂಥ ಪರಿಸ್ಥಿತಿಗಳನ್ನು ನೀನು ಬದಲಾಯಿಸದಿದ್ದರೂ ಕೂಡ ನನ್ನನ್ನು ನೀನು ಬದಲಾಯಿಸು. Amen and amen. Transformation is what God's plan for all of us. You know, sometimes as we go through situations, God wants us to change us and transform us into something that He wants to have in our lives. Amen. ರೂಪಾಂತರತೆ, ನಾವು ಪರಿವರ್ತವಾಗುವಂಥ ಸಂಗತಿಯನ್ನು ದೇವರು ಬಯಸ್ತಾನೆ. ಅನೇಕ ಸಾರಿ ನಾವು ಹಾದು ಹೋಗುವಂಥ ಪರಿಸ್ಥಿತಿಗಳಲ್ಲಿ ದೇವರು ಅವುಗಳ ಮೂಲಕವಾಗಿ ನಮ್ಮನ್ನು ಆತನು ಬದಲಾಯಿಸಿ ತನ್ನಲ್ಲಿದ್ದಂಥ ಸಂಗತಿಯನ್ನು ನಮ್ಮಲ್ಲಿ ಹಾಕುವುದಕ್ಕೆ ಬಯಸ್ತಾರೆ. God bless this word. Amen.